ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಬಸವರಾಜುಗೆ ಆರ್ಥಿಕ ನೆರವು. ಶ್ರೀರಂಗಪಟ್ಟಣ ತಾಲೂಕು ಪತ್ರಕರ್ತರ ಸಂಘದ ಸಹಾಯಕ ಬಸವರಾಜು ಅವರ ಕುಟುಂಬ ಬಹಳ ಸಂಕಷ್ಟದಲ್ಲಿದೆ ಎಂಬುದನ್ನು ಅರಿತು ಶ್ರೀರಂಗಪಟ್ಟಣ ತಾಲೂಕು ಪತ್ರಕರ್ತರ ಸಂಘದ ಕೋರಿಕೆ ಮೇರೆಗೆ ಪರಿಹಾರ ನೀಡಲಾಗುತ್ತಿದೆ ಎಂದು ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯ ಕಾರ್ಯದರ್ಶಿ ಮತ್ತಿಕೆರೆ ಜಯರಾಮ್ ತಿಳಿಸಿದರು. ಸಂಘದಲ್ಲಿ ಜಿಲ್ಲಾ ಪತ್ರಕರ್ತರ ಸಂಘ, ಶ್ರೀರಂಗಪಟ್ಟಣ ತಾಲೂಕು ಪತ್ರಕರ್ತರ ಸಂಘ ಹಾಗೂ ಸಂಘದ ಸದಸ್ಯರಿಂದ ಸಂಗ್ರಹವಾದ ಎಪ್ಪತ್ತೈದು ಸಾವಿರ ರುಗಳ ಪರಿಹಾರ ಹಣವನ್ನು ಬಸವರಾಜು ಅವರಿಗೆ ಸಂಘದ ವತಿಯಿಂದ ನೀಡಲಾಯಿತು. ಬಸವರಾಜು ಅವರಿಗೆ ಪರಿಹಾರ ನೀಡಿದಂತಹ ಜಿಲ್ಲಾ ಹಾಗೂ ಶ್ರೀರಂಗಪಟ್ಟಣ ತಾಲೂಕು ಸಂಘ ಮತ್ತು ಸಂಘದ ಸದಸ್ಯರಿಗೆ ಧನ್ಯವಾದ ತಿಳಿಸಿದರು. ಈ ವೇಳೆ ಕಾರ್ಯದರ್ಶಿ ಸೋಮಶೇಖರ್ ಕೆರಗೋಡು, ಪ್ರಧಾನ ಕಾರ್ಯದರ್ಶಿ ಆನಂದ್, ಖಜಾಂಚಿ ನಂಜುಂಡಸ್ವಾಮಿ ಸೇರಿದಂತೆ ಇತರರು ಹಾಜರಿದ್ದರು.
ಭಾಳ ತೀವ್ರ ಸಂಕಷ್ಟಕ್ಕೆ ಸಿಲುಕಿದಂಥ ಸಂದರ್ಭದಲ್ಲಿ ಜಿಲ್ಲಾ ಸಂಘ ಮತ್ತು ತಾಲೂಕು ಸಂಘ ಸೇರಿ ಇವತ್ತು ಈ ಒಂದು ಪರಿಹಾರವನ್ನು ಸುಮಾರು ಅರವತ್ತೈದು ಸಾವಿರ ರೂಪಾಯಿ ನಗದು ಪರಿಹಾರ ಇವತ್ತು ಜಿಲ್ಲಾ ಸಂಘದಲ್ಲಿ ಸಂಗ್ರಹ ಆಗಿದೆ. ಇದರ ಜೊತೆಗೆ ತಾಲೂಕು ಸಂಘ ಹತ್ತು ಸಾವಿರ ರೂಪಾಯಿ ಪರಿಹಾರವನ್ನು ಚೆಕ್ ನೀಡಿದೆ. ಅದನ್ನು ಕೂಡ ಇದೇ ಸಂದರ್ಭದಲ್ಲಿ ವಿತರಣೆ ಮಾಡ್ತಾಯಿದ್ದೇವೆ. ಹಾಗಾಗಿ ಏನು ಈ ಒಂದು ಪರಿಹಾರ ನಿಧಿಗೆ ಉದಾರವಾಗಿ ನೀಡಿದಂಥ ಎಲ್ರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸಿ, ಈ ಒಂದು ಸಂದರ್ಭದಲ್ಲಿ ಬಸವರಾಜು ಬಂದು ಇದನ್ನು ಏನು ಈ ಒಂದು ಪರಿಹಾರವನ್ನು ಸ್ವೀಕರಿಸಬೇಕು ಅಂತ ಕೇಳ್ಕೊತಾ ಇದ್ದೇವೆ.
ಆ ಸಂದರ್ಭದಲ್ಲಿ ಬಸವರಾಜು ರವರ ಕುಟುಂಬ ತುಂಬ ಸಂಕಷ್ಟದಲ್ಲಿದ್ದಾರೆ ಅಂಥೇಳಿ ತಾಲೂಕು ಸಂಘ ನಮ್ಮ ಗಮನಕ್ಕೆ ಬಂತು. ಬಂದಾಗ ಅದೇ ಸಂದರ್ಭದಲ್ಲಿ ಬಸವರಾಜರವರ ತಂದೆ ತೀರ್ಕೊಂಡಿದ್ದರು. ಅವರ ಮನೆಗೆ ನಾವೆಲ್ಲ ಕೂಡ ಹೋದ್ವಿ. ಹೋದಾಗ ಪರಿಸ್ಥಿತಿ ನೋಡಿ ನಮ್ಮ ಸೋಮಣ್ಣವರು, ಪ್ರಕಾಶ್ ಅವರು ಮತ್ತು ಮಂಜಣ್ಣವರು ಮತ್ತು ಜಯರಾಮಣ್ಣವ್ರಿಗೂ ಫೋನ್ ಮಾಡಿ ಕೇಳಿದಾಗ ಅವರ ಕುಟುಂಬಕ್ಕೆ ಏನಾದ್ರು ನೆರವು ಕೊಡಬೇಕು ಅಂತೇಳಿ ಹೇಳಿದ್ರು. ಆ ನಿಟ್ಟಿನಲ್ಲಿ ಎಲ್ಲರನ್ನೂ ಕೂಡ ನಮ್ಮ ಏನು ನಮ್ಮ ಪತ್ರಿಕಾ ಸಂಘದ ಗ್ರೂಪ್ ಇದೆ, ಆ ಗ್ರೂಪ್ ಮುಖಾಂತರ ಎಲ್ಲರಿಗೂ ಕೂಡ ಮನವಿ ಮಾಡಿದ್ವಿ. ಮನವಿ ಮಾಡಿದಂಥ ಸಂದರ್ಭದಲ್ಲಿ ಆಡ ಆಡಳಿತ ಮಂಡಳಿಯ ಪದಾಧಿಕಾರಿಗಳು, ನಿರ್ದೇಶಕರು ಮತ್ತು ಮಂಡ್ಯ ಜಿಲ್ಲೆಯ ಎಲ್ಲ ಸದಸ್ಯರು ಕೂಡ ಅದಕ್ಕೆ ಸ್ಪಂದಿಸಿ ಶ್ರೀರಂಗಪಟ್ಟಣ ತಾಲೂಕು ಸಂಘದಿಂದ ಹತ್ತು ಸಾವಿರ ಮತ್ತು ನಮ್ಮ ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಹತ್ತು ಸಾವಿರ ಮತ್ತು ಎಲ್ಲ ಸದಸ್ಯರಿಂದ ಸಂಗ್ರಹ ಮಾಡಿ ಸುಮಾರು ಎಪ್ಪತ್ತೈದು ಸಾವಿರ ರೂಪಾಯಿನ ಸಂಗ್ರಹ ಮಾಡಿ ಇವಾಗ ಬಸವರಾಜರವರ ಕುಟುಂಬಕ್ಕೆ ನೀಡ್ತಿದ್ದೇವೆ. ಇದಕ್ಕೆ
ತರುಣ್ ಕುಮಾರ್, Chamundi news, ಮಂಡ್ಯ ಜಿಲ್ಲೆ.